ಏನು ಈ ದಿನ ಎಲ್ಲ ಪತ್ರಕರ್ತರ ಬಂಧುಗಳನ್ನ ನಾವೊಂದು ಸುದ್ದಿಗೋಷ್ಠಿಯನ್ನು ಮಾಡಬೇಕು ಅಂತೇಳಿ ನಿಮ್ಮನ್ನೆಲ್ಲ ಆಹ್ವಾನಿಸಿದ್ದೀವಿ. ಕಾರಣ ಇಷ್ಟೇ, ಏನು ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ನಡೆಯುತ್ತಿರುವಂತಹ ಕನ್ನಡದ ಕೆಲಸದ ವಿಷಯವಾಗಿ ವಿದ್ಯಮಾನಗಳ ಬಗ್ಗೆ ತಮಗೆ ನಮ್ಮ ಆಗ್ರಹ ಮತ್ತು ನಮ್ಮ ವೇದನೆಯನ್ನು ನಿಮಗೆ ನಿಮ್ಮ ಮುಖಾಂತರ ರಾಜ್ಯದ ಜನತೆ ಹಾಗೂ ಮುಳಬಾಗಿಲು ತಾಲೂಕು ಜನತೆ ಹಾಗೂ ರಾಜ್ಯ ಸರ್ಕಾರಕ್ಕೆ ತಿಳಿಸಬೇಕು ಅಂತ. ಈ ದಿನ ನಿಜವಾಗ್ಲೂ ದುರದೃಷ್ಟ ಅಂತ ನಾವು ಅಂದ್ಕೋಬೇಕು. ಏನು ಅಂತಂದರೆ, ಬೆಳಗಾವಿ ಗಡಿಯಲ್ಲಿ ಕನ್ನಡ ರಾಜ್ಯೋತ್ಸವದ ದಿನ ಧ್ವಜಾರೋಹಣ ಮಾಡಿದಂತಹ ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಾರೆ ಬೆಳಗಾವಿ ಗಡಿಯಲ್ಲಿ, ಬೆಳಗಾವಿಯಲ್ಲಿ. ಆ ಪುಂಡರನ್ನ ಇದುವರೆಗೂ ಬಂಧಿಸಿಲ್ಲ ನಮ್ಮ ರಾಜ್ಯ ಸರ್ಕಾರ. ಅದೇ ಏನು ನಮ್ಮ ಕನ್ನಡ ನಾಮಫಲಕಗಳಿಲ್ಲ ಅಂತ ಹೇಳ್ಬಿಟ್ಟು ಏನು ಕನ್ನಡ ಪರ ಹೋರಾಟಗಾರರೆಲ್ಲ ಸೇರಿ ನಾಮಫಲಕಗಳ ಅಭಿಯಾನ ಅಂತ ಒಂದು ಏನು ಹೋರಾಟ ಮಾಡ್ತಾರೆ. ಅವ್ರನ್ನೆಲ್ಲ ಎತ್ಕೊಂಡೋಗಿ 14 ದಿವಸ ನ್ಯಾಯಾಂಗ ಬಂಧನ ಅಂತೇಳಿ ಎತ್ಕೊಂಡೋಗಿ ಜೈಲಲ್ಲಿ ಕೂಡಿಸಿರ್ತಾರೆ. ಇದು ನಮ್ಮ ದುರದೃಷ್ಟ ಅಲ್ಲದೆ ಇನ್ನೇನು ಅನ್ನೋದಂತ ಪ್ರಶ್ನೆ ಮಾಡಬೇಕಾಗತ್ತೆ. ಕನ್ನಡಿಗರ ಮೇಲೆ ಈ ರಾಜ್ಯದಲ್ಲಿ ಹುಟ್ಟಿ ಕನ್ನಡಿಗರ ಮೇಲೆ ಹಲ್ಲೆ ಮಾಡೋರ್ನ ಮನೆಯಲ್ಲಿ ಆರಾಮಾಗಿರ್ತಾರೆ, ಕನ್ನಡ ಬೇಕು ಅಂತ ಕೂಗೋವ್ರನ್ನ ಕರ್ಕೊಂಡೋಗಿ ಜೈಲಲ್ಲಿ ಇಡ್ತಾರೆ. ಇದು ಯಾವ ನ್ಯಾಯ ಅಂತೇಳಿ ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಒಂದು ಪ್ರಶ್ನೆ ಮಾಡ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರೇ ಹಾಗೂ ಏನು ಗೃಹ ಸಚಿವರೇ, ಇದನ್ನ ದಯವಿಟ್ಟು ಗಮನಿಸಿ. ಏನು ಬೇರೆ ರಾಜ್ಯಗಳಿಂದ ಬಂದು ಕರ್ನಾಟಕದಲ್ಲಿ ಅವರ ಬದುಕು ಕಟ್ಕೊಳ್ಳಕ್ಕೆ ಬರ್ತಾರೆ, ಬಂದು ಬದುಕು ಕಟ್ಟಿಕೊಂಡು ಇಲ್ಲೇ ನೆಲೆಸ್ತಾರೆ. ನೆಲೆಸಿದವರು ಈ ರಾಜ್ಯದ ಭಾಷೆ ಸಂಸ್ಕೃತಿಗೆ ಅವರು ಬಗ್ಗಿಕೊಂಡು ಅಲ್ಲಿ ಇಲ್ಲಿ ಇಲ್ಲಿ ಹೊಂದಿಕೊಂಡು ಹೋಗ್ಬೇಕು. ಅವ್ರೇನು ಮಾಡ್ತಾರೆ, ಕನ್ನಡಿಗರ ವಿರುದ್ಧವಾಗಿ ಕೆಲಸ ಮಾಡ್ತಾರೆ. ಇಲ್ಲಿ ಅವರು ಒಂದು ಕಾರ್ಖಾನೆ ಸ್ಥಾಪನೆ ಮಾಡಬೇಕು, ಇಲ್ಲ ಒಂದು ಮಳಿಗೆ ಕಟ್ಟಬೇಕು ಅಂತಂದ್ರೆ ಕನ್ನಡಿಗರ ಜಮೀನು ಬೇಕು, ಕನ್ನಡಿಗರ ಆಸ್ತಿ ಬೇಕು. ಆದರೆ ನಮ್ಮ ಕನ್ನಡಿಗರ ಭಾಷೆ ಬೇಡ. ಇದು ಎಷ್ಟು ದುರದೃಷ್ಟಕರ ಅಂತಂದ್ರೆ, ಇಂಥವ್ರು ಅಂಥವ್ರಿಗೆ ನಮ್ಮ ಸರ್ಕಾರ ಕೂಡ ಬೆಂಬಲವಾಗಿ ನಿಂತ್ಕೊಂಡಿದೆ ಈ ದಿನ. ಇತ್ತೀಚೆಗೆ ಒಂದು ನಿಯೋಗ ಹೋಗುತ್ತೆ ಬೆಂಗಳೂರಿನಿಂದ, ಏನು 4-5 ಭಾಷೆಗಳ ಮುಖಂಡರುಗಳು ಸೇರಿಕೊಂಡು ಕೇಂದ್ರ ಸರ್ಕಾರಕ್ಕೆ ಹೋಗಿ ಒಂದು ಮನವಿ ಕೊಟ್ಟಿದೆ. ಏನು ಅಂತಂದ್ರೆ, ಬೆಂಗಳೂರಲ್ಲಿ 70% ನಾವು ಪರಭಾಷಿಗರಿದ್ದೀವಿ, 25% ಮಾತ್ರನೇ ಇದೆ ಕನ್ನಡಿಗರಿದ್ದಾರೆ ಬೆಂಗಳೂರಲ್ಲಿ, ಅದನ್ನ ಕೇಂದ್ರ ಆಡಳಿತ ಪ್ರದೇಶವನ್ನ ಮಾಡಿ ಅಂತ. ಅಂದ್ರೆ ನಮ್ಮ ಸರ್ಕಾರಗಳು ಅವರಿಗೆ ಎಷ್ಟೊಂದು ಬೆಂಬಲವಾಗಿದೆ.
ನಾನು ಒಂದು ಪಕ್ಷದ ಸರ್ಕಾರನ ದೋಷಣೆ ಮಾಡ್ತಿಲ್ಲ, ಎಲ್ಲ ಸರ್ಕಾರಗಳನ್ನು ಯಾವ ಒಂದು ಪಕ್ಷದ ಅಧಿಕಾರಕ್ಕೆ ಬಂದ್ರೂ ಕನ್ನಡಿಗರಿಗೆ ನ್ಯಾಯ ಒದಗಿಸ್ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಈ ಒಂದು ನಮ್ಮಲ್ಲಿರುವಂತಹ ಒಂದು ಧೋರಣೆಯನ್ನ ನೋಡಿಕೊಂಡಂತಹ ಪರಭಾಷಿಗರು ಇದನ್ನ ಕೇಂದ್ರ ಸರ್ಕಾರಕ್ಕೆ ಹೋಗಿ ಮನವಿ ಮಾಡಿದೆ. ಇದು ಎಷ್ಟರ ಮಟ್ಟಿಗೆ ಸರಿ? ಇದಕ್ಕೆ ಕಡಿವಾಣ ಬೀಳೋದು ಯಾವಾಗ? ಒಬ್ಬ ಹೇಳ್ತಾನೆ, ನಾವು ಹಾಕೋದೇ ಇಲ್ಲ ಕನ್ನಡ, ಅದೇನಾಗುತ್ತೋ ಮಾಡಲಿ ಅಂತ ಬಹಿರಂಗವಾಗಿ ಹೇಳ್ತಾನೆ. ಅವನ ಮೇಲೆ ಕ್ರಮ ಕೈಗೊಂಡಿಲ್ಲ. ಕನ್ನಡ ಬೇಕು ಅಂತ ಹೋರಾಟ ಮಾಡುವಂಥ ಹೋರಾಟಗಾರನ ಎತ್ಕೊಂಡೋಗಿ ಸುಮಾರು ಇವತ್ತಿಗೆ 9 ದಿವಸ ಆಗಿದೆ ಜೈಲಲ್ಲಿ ಕೂಡ್ಸಿದ್ದೀರ. ಅವ್ರೇನು ದೇಶದ್ರೋಹಿಗಳ ಇಲ್ಲ ಉಗ್ರವಾದಿಗಳ? ಕನ್ನಡ ಬೇಕು ಅಂತ ಹೋರಾಟ ಮಾಡಿದ್ರೆ ದೇಶದ್ರೋಹಿ ಕೆಲಸನ ದೇಶದ್ರೋಹಿನ ಬಿಟ್ಟಿರ್ತೀರಾ, ನಾಡು ದ್ರೋಹಿಗಳಿಗೆ ಬೆಂಬಲವಾಗಿ ನಿಂತ್ಕೊಂತೀರಾ. ಆದ್ರೆ ನಾಡು ಪ್ರೇಮಿಗಳನ್ನ ಎತ್ಕೊಂಡೋಗಿ ಜೈಲಲ್ಲಿ ಕೂಡಿಸ್ತೀರಾ ಅಂತಂದ್ರೆ ನಿಮ್ಮ ಸರ್ಕಾರಕ್ಕೆ ಅದನ್ನೇನು ಅನ್ಬೇಕು ಅದೇನು ಅಂತ ನಮ್ಗೇನು ಇದುವರೆಗೂ ಅರ್ಥ ಆಗ್ಲಿಲ್ಲ. ಅದೇ ರೀತಿ ನಿನ್ನೆ ನಡೆದಂತಹ ಘಟನೆ, ಎಷ್ಟೋ ದಿನಗಳು ನಿನ್ನೆ ಬೆಳಗಾವಿಯಲ್ಲಿ ಕನ್ನಡದ ಧ್ವಜವನ್ನು ಸುಡ್ತಾರೆ, ಸುಮಾರು ಮಾಧ್ಯಮಗಳಲ್ಲಿ ಬಂದಿದೆ. ಅಂದರೆ ಎಷ್ಟು ಅವರಿಗೆ ನಾವು ಹೀನಾಯವಾಗಿ ಕಾಣಿಸ್ತೀವಿ ಅಂತಂದ್ರೆ, ನಮ್ಮ ಧ್ವಜನ ನಮ್ಮ ನಾಡಲ್ಲಿ ಬಂದು ಸುಡ್ತಾರೆ ಅಂತಂದ್ರೆ ಅವ್ರಿಗೆ ಎಷ್ಟು ಸೊಕ್ಕಿರಬೇಕು ಅನ್ನೋದನ್ನ. ಮತ್ತೆ ಇನ್ನೊಂದು ಮುಖ್ಯವಾದ ಈ ವಿಷಯ ಹೇಳಬೇಕು, ಚಿತ್ರನಟರು ಈಗ ಮುಳಬಾಗಿಲಲ್ಲಿ ಇನ್ನು ಮುಂದೆ ಒಂದು ನಾವೊಂದು ಚರ್ಚೆ ಮಾಡಿದ್ವಿ ಕನ್ನಡ ಪರ ಹೋರಾಟಗಾರನ್ನೆಲ್ಲ ಸೇರಿಸಿ, ಕನ್ನಡ ಸಿನಿಮಾನ ಮುಳಬಾಗಿಲಲ್ಲಿ ಅತಿ ಹೆಚ್ಚಾಗಿ ಓಡಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ನಾವೊಂದು ಚರ್ಚೆ ಮಾಡಿದ್ವಿ ಸುಮಾರು ಒಂದು 25 ದಿವಸಕ್ಕೆ ಮುಂಚೆ. ಏನಕ್ಕೆ ಮಾಡ್ಬೇಕು ನಾವು? ಕನ್ನಡ ನಟರನ್ನ ಬೆಳೆಸಿದ್ರೆ ನಮ್ಮ ಭಾಷೆ ಉಳಿತದೆ ಅಂತ ನಾವು ಅಂದ್ಕೊಂಡಿದ್ವಿ, ಆದ್ರೆ ಅವ್ರಿಗಿಲ್ಲ. ನಾವು ಅವ್ರ ನಟರನ್ನ ಬೆಳೆಸಕ್ ಹೋದ್ರೆ ಅವ್ರನ್ನ ಯಾವ ರೀತಿ ನಾವು ಬೆಳೆಸ್ತಾ ಇದೀವಿ ನಾವು ಕೋಟಿಗಳು ಕೋಟಿಗಳು ದುಡ್ಡು ಮಾಡ್ಕೊಡ್ತಾ ಇದೀವಿ ನಾವು. ಆದ್ರೆ ಇಷ್ಟೊಂದು ಅನಾಹುತ ನಡೀತಾ ಇದೆ, ಇಷ್ಟೊಂದು ಹೋರಾಟಗಳು ನಡೀತಾ ಇದೆ, ಒಬ್ಬ ಅಯೋಗ್ಯನೂ ಬಾಯಿ ಬಿಚ್ಚಿಲ್ಲ. ನೆನಪಿರಲಿ, ಪ್ರೇಮ್ ಒಬ್ಬರನ್ನ ಬಿಟ್ರೆ ಇನ್ನು ಯಾರೇ ಆಗ್ಲಿ ಒಬ್ಬ ಅಯೋಗ್ಯ ನಟನು ಬಾಯಿ ಬಿಚ್ಚಿಲ್ಲ. ಅವ್ರಿಗೆ ದುಡ್ಡು ಬೇಕಷ್ಟೇ, ಕನ್ನಡಿಗರು ದುಡ್ಡು ಬೇಕು, ಕೋಟಿಗಳು ಕೋಟಿಗಳು ಸಂಭಾವನೆ ಬೇಕಷ್ಟೇ. ಒಬ್ಬನು ನಮ್ಮ ಕನ್ನಡಿಗರ ಪರವಾಗಿ ಒಂದು ಹೇಳಿಕೆ ಕೊಟ್ಟಿಲ್ಲ. ಅವ್ರು ನಮ್ಮ ಬೆಂಬಲವಾಗಿ ಬಂದು ಹೋರಾಟ ಮಾಡೋದು ಬೇಡ, ಒಂದು ಹೇಳಿಕೆ ಕೊಟ್ಟಿಲ್ಲ ಯಾವನೂ. ಈ ರೀತಿ ನಮ್ಮ ಕನ್ನಡಿಗರು ಈ ದಿನ ಅನಾಥರಾಗುವಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಇತ್ತೀಚೆಗೆ ಒಂದು 4 ದಿವಸಕ್ಕೆ ಮುಂಚೆ ಕರ್ನಾಟಕ ಸ್ಟೇಟ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಅಂತ ಒಂದು ಸಂಸ್ಥೆಯಲ್ಲಿ ಎಲ್ಲ 18 ಕನ್ನಡ ಪರ ಸಂಘಟನೆಗಳು, ಹಿರಿಯ ಸಾಹಿತಿಗಳು ದೊಡ್ಡರಂಗೇಗೌಡರು, ಹಂಪ ನಾಗರಾಜಯ್ಯ, ಸಾರಾ ಗೋವಿಂದು, ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿರವರು, ಸುಮಾರು ಒಂದು ಮತ್ತು ಭೈರಪ್ಪ ಹರೀಶ್ ಕುಮಾರ್ ಅಂತ, ಮತ್ತು ಸುಮಾರು ಜನ ಸಂಘಟನೆಗಳವರು, ಒಂದು 18 ಸಂಘಟನೆಗಳವ್ರು ಸೇರಿದರೆ ನಮ್ಮಲ್ಲಿ ಎಷ್ಟೇ ಭಿನ್ನಾಭಿಪ್ರಾಯಗಳಿರಲಿ, ಕನ್ನಡದ ವಿಷಯ ಬಂದಾಗ ನಾವೆಲ್ಲ ಒಂದಾಗಿರ್ತೀವಿ, ಹೋರಾಟ ಮಾಡ್ತೀವಿ, ಕನ್ನಡ ಉಳಿಸುವಂಥ ಕೆಲಸ ಮಾಡ್ತೀವಿ ಅಂತೇಳಿ ಪ್ರತಿಜ್ಞೆ ಮಾಡಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈ ಹಿಂದಿನಿಂದ ಎಲ್ಲ ಕನ್ನಡ ಪರ ಸಂಘಟನೆಗಳು ಒಂದಾಗಿದ್ದೀವಿ. ರಾಜ್ಯ ಸರ್ಕಾರ ಹೋರಾಟಗಾರನ ಅದು ಹೆಂಗೆ ಹತ್ತಿಕ್ಕುತ್ತೋ, ಎಷ್ಟು ಜನನ ಹತ್ತಿಕ್ಕುತ್ತೋ ನಾವು ಕೂಡ ನೋಡ್ತೀವಿ. ನಿಮ್ಮ 2008ರಲ್ಲಿ, 1968ರಲ್ಲಿ ಆಗಿರುವಂಥ ಕಾನೂನು 63ರಲ್ಲಿ ಆಗಿದೆ ಕಾನೂನು, ಕಡ್ಡಾಯವಾಗಿ ಕನ್ನಡದಲ್ಲಿ ನಾಮಫಲಕಗಳು ಇರಬೇಕು ಅಂತ, ಎಷ್ಟು ಪರ್ಸೆಂಟು ಅಂತ ಅದರಲ್ಲಿ ಉಲ್ಲೇಖ ಮಾಡಿರಲಿಲ್ಲ. ಅದನ್ನು 2008ರಲ್ಲಿ ಮತ್ತೆ ಅದನ್ನು ತಿದ್ದುಪಡಿ ತಂದು 60% ಹಾಕಬೇಕು ಅನ್ನೋದು ಅದು ಕಾನೂನೇ ಇದೆ. ಬೇಕಾದರೆ ನಿಮಗೆ ಮಾಹಿತಿ ಕೂಡ ಕೊಡ್ತೀನಿ. ಇಂಥ ಒಂದು ಸಂದರ್ಭದಲ್ಲಿ ಅದನ್ನು ಜಾರಿಗೆ ತರೋದಕ್ಕೆ ಈ ಸರ್ಕಾರಗಳಿಗೇನು ದೊಡ್ಡ ರೋಗ ಅನ್ನೋದು ನಮ್ಮ ಪ್ರಶ್ನೆ. ಅವ್ರು ಮಾಡಲ್ಲ. ನಾವು ಮಾಡೋಕ್ಕೋದ್ರೆ ನಮ್ಮೇಲೆ ಮೊಕದ್ದಮೆ ಹೂಡ್ತಾರೆ, ನಮ್ಮೇಲೆ ಕೇಸುಗಳಾಡ್ತಾರೆ, ಹಾಕ್ತಾರೆ, ಎತ್ಕೊಂಡೋಗಿ ಜೈಲಲ್ಲಿ ಇರುವಂಥ ಕೆಲಸಗಳನ್ನು ನಡೀತಾ ಇದೆ. ಆದ್ದರಿಂದ ಎಷ್ಟು ಜನ ಹಾಕ್ತೀರೋ ನೋಡ್ತೀವಿ. ಹೊಸ ವರ್ಷ ಸುಮಾರು ಜನಗಳು ಆಚರಣೆ ಮಾಡ್ಕೊತಾರೆ, ಅವ್ರಿಗೆ ತೊಂದರೆ ಕೊಡೋದು ಬೇಡ ಅಂತ ನಾವು ಇಷ್ಟು ದಿನ ಸುಮ್ಮನೆ ಇದ್ವಿ. ಇನ್ನು ಸುಮ್ಮನೆ ಇರೋ ಮಾತೇ ಇಲ್ಲ. ನಮಗೆ ಭಾಷೆ ಬೇಕು, 60% ಭಾಷೆ ಬೇಕು. ಇಡೀ ರಾಜ್ಯಾದ್ಯಂತ ಅಭಿಯಾನ ಶುರುವಾಗ್ತಾ ಇದೆ. 2 ದಿನದಲ್ಲಿ ಬೆಂಗಳೂರಲ್ಲಿ ಸಭೆ ಸೇರ್ತಿದ್ದಾರೆ. ಸಭೆ ಮುಗಿದಿದ ತಕ್ಷಣ ಅವ್ರು ಏನು ಆದೇಶ ಕೊಡ್ತಾರೆ, ಆ ಆದೇಶದ ಪ್ರಕಾರ ನಾವು ಕೂಡ ಮುಳಬಾಗ್ಲಿಂದಾನೇ ಪ್ರಾರಂಭ ಮಾಡಿ ಇಡೀ ರಾಜ್ಯಾದ್ಯಂತ ಕನ್ನಡ ಪರ ಹೋರಾಟ, ಇನ್ನೂ ಉಗ್ರವಾದ ಹೋರಾಟ ರೂಪಿಸ್ಕೊಂತೀವಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ಈಗ ಇನ್ನೂ ಒಂದು ನಾವು ನಮ್ಗೆ ಆಗ್ರಹ ಪಡ್ತಾ ಇದೀವಿ, ಏನು ನಮ್ಮ ಹೋರಾಟಗಾರರನ್ನ ನೀವು ಜೈಲಲ್ಲಿ ಇಟ್ಟಿದ್ದೀರಾ, ಯಾವುದೇ ಒಂದು ಷರತ್ತಿಲ್ಲದೆ ಅವರಿಗೆ ಷರತ್ತು ರಹಿತ ಅವ್ರನ್ನ ಬಿಡುಗಡೆ ಮಾಡ್ಬೇಕು ನೀವು. ಯಾವುದೇ ಷರತ್ತಿಲ್ಲದೆ, ಕೇಸ್ ಇಲ್ಲದೆ ಅವ್ರನ್ನ ಬಿಡುಗಡೆ ಅತಿ ಶೀಘ್ರವಾಗಿ ನಾಳೆದ್ದು 2 ದಿವಸದೊಳಗಡೆ ನೀವು ಬಿಡುಗಡೆ ಮಾಡಲಿಲ್ಲ ಅಂತಂದ್ರೆ ಮುಂದಿನ ಆಗು ಹೋಗುಗಳಿಗೆ, ಅನಾಹುತಗಳಿಗೆ ರಾಜ್ಯ ಸರ್ಕಾರನೇ ಹೊಣೆ ಆಗುತ್ತೆ ಅಂತೇಳಿ ಎಚ್ಚರಿಕೆ ಕೊಡ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಪ್ರಕಾಶ್ ಗೌಡರು ಕನ್ನಡ ಚಿತ್ರದ ಬಗ್ಗೆ ಮಾತಾಡಿದ್ರು. ಕನ್ನಡ ಚಿತ್ರ ಹಾಕಿದ ತಕ್ಷಣ ಬೆಳಗಿನ ಪ್ರದರ್ಶನವನ್ನು ಎಷ್ಟು ಸಲ ನೋಡ್ತೀರಾ?
ಪ್ರತಿ ಸಿನಿಮಾನ ಬೆಳಗಿನ ಪ್ರದರ್ಶನ ನೋಡಬೇಕು ಅನ್ನೋದೇನು ಅದೇನು ಕಾನೂನಲ್ಲ. ಕನ್ನಡ ಚಿತ್ರ ವೀಕ್ಷಣೆ ಮಾಡಬೇಕು. ಚಿತ್ರ ವೀಕ್ಷಣೆ ಇನ್ನೊಂದು ನಿಮ್ಗೆ ಮುಖ್ಯವಾಗಿ ನಿಮ್ಗೆ ಗಮನಕ್ಕೆ ತರ್ತೀನಿ. ಇತ್ತೀಚಿನ ಚಿತ್ರಗಳು ಸಮಾಜಕ್ಕೆ ಉಪಯೋಗವಾಗುವಂಥ ಚಿತ್ರಗಳೊಂದು ಬರ್ತಾ ಇಲ್ಲ. ಉಪಯೋಗ ಆಗುವಂತಹ ಚಿತ್ರಗಳನ್ನು ನಾವು ದುಡ್ಡು, ಈಗ ಕಾಂತಾರ ಅಂತ ಒಂದು ಒಳ್ಳೆ ಸಮಾಜಕ್ಕೆ ಒಂದು ಒಳ್ಳೆ ಏನೋ ಒಂದು ಸಂಪ್ರದಾಯನ ತೋರಿಸ್ಕೊಡೋಂಥ ಚಲನಚಿತ್ರ, ಅದನ್ನ ಒಂದು ದಿವಸ ನಾವು ಒಂದು 3 ದಿವಸ ನಾವು ಓಡಿಸಿದೀವಿ.
ಯಾಕೆ ಓಡಿಸಿದ್ವಿ? ನಮ್ಮ ಸಂಪ್ರದಾಯ ಎತ್ತಿ ತೋರಿಸ್ತಾ ಇದೆ ಅಲ್ಲಿ. ನಮ್ಮ ಕನ್ನಡಿಗರ ಸಂಪ್ರದಾಯ ಅದು. ಕರಾವಳಿಯಲ್ಲಿ ನಿಜವಾಗ್ಲೂ ನಡೀತಾ ಇರುವಂಥ ಒಂದು ಏನು ಕೆಲಸ ಅದು, ಅದನ್ನ ತೋರಿಸಿದ್ದಾರೆ. ಅದಕ್ಕೆ ನಮ್ಮ ಬೆಂಬಲ ಇದೆ. ಗನ್ ಎತ್ಕೊಂಡು ಶೂಟ್ ಮಾಡೋದು, ಚಾಕು ಎತ್ಕೊಂಡು ಚುಚ್ಚೋದು, ಇಂಥ ಸಿನಿಮಾ ನಾವು ವೀಕ್ಷಣೆ ಮಾಡೋದು ಇಲ್ಲ, ಅದಕ್ಕೆ ನಮ್ಮ ಬೆಂಬಲನೂ ಇಲ್ಲ. ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇರೋದೇ ಅಂಥ ಚಲನಚಿತ್ರಗಳು ಅಂತ ನಮ್ಮ ನೇರ ಆರೋಪ. ಅದು ತೆಲುಗು, ತಮಿಳು, ಕನ್ನಡ ಅಂತ ನಾನು ಹೇಳ್ತಾ ಎಲ್ಲ ಚಿತ್ರಗಳು
ಸಾಂಪ್ರದಾಯಿಕ ಚಿತ್ರಗಳನ್ನ ಚಿತ್ರೀಕರಣ ಮಾಡಿ ಸಿನಿಮಾ ತೆಗೀರಿ.
ಮಾಡಿ, ಹೌದು, ಅದನ್ನ
ಸಾಂಪ್ರದಾಯಿಕ
ಅದನ್ನ ಕನ್ನಡ ಅದು ಕನ್ನಡ ಸಂಘಟನೆಗಳು ಫಿಲಿಂ ಚೇಂಬರ್ಗಾಗ್ಲಿ ಸಿನಿಮಾ ಇದಕ್ಕಾಗ್ಲಿ ಒತ್ತಾಯ ಮಾಡಿದ್ವಿ.
ನಮ್ಮ ದೇಶದ ಸಂಸ್ಕೃತಿ. ಹೌದು, ಮಾಡಿದಾರಲ್ಲ.
ಸಾಂಪ್ರದಾಯಿಕ ಚಲನಚಿತ್ರಗಳಂತಾನೆ ಅಲ್ಲ,
ಮೊನ್ನೆ ಸಭೆ ದಿವಸನೇ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಶೆಟ್ಟರು ಮೊನ್ನೆ ಇತ್ತೀಚೆಗೆ ನಡೆದಂಥ ಸಭೆಯಲ್ಲಿ ಅವ್ರ ಭಾಷಣದಲ್ಲೇ ಇದೆ ಆ ತುಣುಕು ನೋಡಿ.
ಸಾಂಪ್ರದಾಯಿಕ ಚಲನಚಿತ್ರಗಳನ್ನೇ ಮಾಡಬೇಕು ಅಂತಲ್ಲ, ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಕೊಡ್ತಕ್ಕಂಥ ಚಲನಚಿತ್ರಗಳನ್ನು ಮಾಡಿ ಅಂತ ನಮ್ಮ ಆಗ್ರಹ.